ಬೆಳ್ತಂಗಡಿ ತಾಲೂಕಿನ ಪ್ರಸಿದ್ಧ ಉಜಿರೆ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ರಾಜಗೋಪುರ ವಿಜಯಗೋಪುರ ನಿರ್ಮಾಣಕ್ಕೆ ಫೆಬ್ರವರಿ 17ರಂದು ಶಿಲಾನ್ಯಾಸ ನೆರವೇರಿದೆ. ಕಾರ್ಯಕ್ರಮಕ್ಕೆ ಎಡನೀರು ಮಠದ ಪರಮಪೂಜ್ಯ ಶ್ರೀ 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 ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು, ಡಿ ಹರ್ಷೇಂದ್ರ ಹೆಗಡೆಯವರು, ಶಾಸಕ ಹರೀಶ್ ಪೂಂಜ ಅವರು ಆಗಮಿಸಿದ್ದು, ಎಲ್ಲರನ್ನ ಕ್ಷೇತ್ರದ ವತಿಯಿಂದ ಗೌರವಪೂರ್ವಕವಾಗಿ ಸ್ವಾಗತಿಸಲಾಯಿತು. ಶ್ರೀ ಜನಾರ್ದನ ಸ್ವಾಮಿಗೆ ವಿಶೇಷ ಪೂಜೆ ನಡೆದ ಬಳಿಕ ಪರಮಪೂಜ್ಯ ಶ್ರೀ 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 ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು ಶಿಲಾನ್ಯಾಸ ನೆರವೇರಿಸಿದರು. ಶಿಲಾನ್ಯಾಸದ ಬಳಿಕ ಶ್ರೀರಾಮಕೃಷ್ಣ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಶ್ರೀ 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 ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು ದೀಪ ಬೆಳಗಿ ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ತಂದೆಯವರ ದಾರಿಯಲ್ಲಿ ತಂದೆಯವರ ನೆನಪನ್ನು ಸದಾ ಎಲ್ಲ ಜನಗಳು ಕೂಡ ಮಾಡಿಕೊಳ್ಳಬೇಕನ್ನೋ ಒಂದು ದೃಷ್ಟಿಯನ್ನು ಕೂಡ ಇಟ್ಕೊಂಡು ಅವರ ಹೆಸರಿನಲ್ಲಿ ಇವತ್ತು ವಿಜಯ ಗೋಪುರ ಅನ್ನುವಂಥ ಒಂದು ಹೆಸರಿನಲ್ಲಿ ರಾಜಗೋಪುರ ಇವತ್ತು ಇಲ್ಲಿ ಅನಾವರಣಗೊಳ್ತಾ ಇದೆ.
ಏನು ಇವತ್ತು ಶಿಲಾನ್ಯಾಸಗೊಂಡಂತಹ ಈ ರಾಜಗೋಪುರ ಅವರು ಎಣಿಸಿದಂತಹ ಯಾವ ಅವಧಿ ಇದೆ ಅದಕ್ಕಿಂತಲೂ ಮುಂಚಿತವಾಗಿ ಅದು ನಿರ್ಮಾಣಗೊಳ್ಳಿ. ಅದಕ್ಕಾಗಿ ಅವರು ನಂಬಿದಂತಹ ಎಲ್ಲ ದೈವ ದೇವರುಗಳ ಕೃಪೆ ಇರಲಿ ಮತ್ತು ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಅವರ ಅನುಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ಕಾಂಕ್ಷಿಸ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಬ್ರಹ್ಮರಥ ನಿರ್ಮಾಣದ ಘೋಷಣೆ ಮಾಡಲಾಗಿದ್ದು, ಬ್ರಹ್ಮರಥವನ್ನ ನೀಡಿರುವಂತಹ ಮೂಲತಃ ಉಜಿರೆಯವರು ಅಮೆರಿಕದಲ್ಲಿನ ಉದ್ಯಮಿ ಕಿರಣ್ ರಾವ್ ಅವರಿಗೆ ಧನ್ಯವಾದ ಸಲ್ಲಿಸಿ ಅವರ ಪರವಾಗಿ ಅವರ ಸಹೋದರರಾದ ಅಶೋಕ್ ಕುಮಾರ್ ಅವರನ್ನ ಶ್ರೀ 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 ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು ಅಕ್ಷತೆ ನೀಡಿ ಗೌರವಿಸಿ ಆಶೀರ್ವದಿಸಿದರು. ರಾಜಗೋಪುರ ನಿರ್ಮಾಣದ ಮನವಿ ಪತ್ರವನ್ನ ಹರ್ಷೇಂದ್ರ ಹೆಗ್ಡೆಯವರು ಬಿಡುಗಡೆಗೊಳಿಸಿದರು.
ಇವತ್ತು ಬ್ರಹ್ಮರಥದ ಒಂದು ನಿರ್ಮಾಣ ಕಾರ್ಯದ ಘೋಷಣೆ. ನಮ್ಮ ಕ್ಷೇತ್ರಕ್ಕೆ ರಜತ ಪಲ್ಲಕ್ಕಿ ಹಾಗೂ ರಜತ ರಥದ ದೊಡ್ಡ ಕೊಡುಗೆಯನ್ನು ನೀಡಿದವರು ಈಗ ಅಮೆರಿಕದಲ್ಲಿ ನೆಲೆಸಿರುವಂತಹ ಮೂಲತಃ ಉಜಿರೆಯವರು ಆಗಿರುವಂತಹ ಶ್ರೀ ಕಿರಣ್ ರಾವ್ ಅವರು. ಇವತ್ತು ಅಮೆರಿಕದಲ್ಲಿ ಶ್ರೀ ಪುತ್ತಿಗೆ ಮಠದಿಂದ ನಡೆಸಲ್ಪಡುವಂತಹ ಫೀನಿಕ್ಸ್ನ ಶ್ರೀ ವೆಂಕಟಕೃಷ್ಣ ದೇವಸ್ಥಾನದ ಮುಖ್ಯಸ್ಥರಾಗಿರುವಂತಹ ಶ್ರೀ ಕಿರಣ್ ರಾವ್ ಅವರು ಈ ಸಂದರ್ಭದಲ್ಲಿ ಶ್ರೀ ಜನಾರ್ದನ ದೇವರಿಗೆ ಬ್ರಹ್ಮರಥವನ್ನು ನಾನು ನಿರ್ಮಿಸಿಕೊಡುತ್ತೇನೆ, ಪೂರ್ತಿ ಖರ್ಚನ್ನು ಭರಿಸಿ ನಿರ್ಮಿಸಿಕೊಡುತ್ತೇನೆ ಅನ್ನುವಂತಹ ಒಂದು ಮಾತನ್ನು ಹೇಳಿ ನಮ್ಮೆಲ್ಲರ ಒಂದು ಸಂತೋಷಕ್ಕೆ ಕಾರಣರಾಗಿರ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಶ್ರೀ ಕ್ಷೇತ್ರದ ಪರವಾಗಿ ನೀಡಿಕೊಂಡು ಈ ಕಾರ್ಯ ಆದಷ್ಟು ಶೀಘ್ರವಾಗಿ ಅವರ ಕೈಯಿಂದ ನೆರವೇರಲಿ ಅಂತ ಹೇಳಿ ಶ್ರೀ ದೇವರಲ್ಲಿ ಪ್ರಾರ್ಥಿಸಿಕೊಂಡು
ದಾನಿಗಳಿಗೆ ನೀಡುವ ಕೂಪನ್ ಅನ್ನು ಶಾಸಕ ಹರೀಶ್ ಪೂಂಜ ಬಿಡುಗಡೆಗೊಳಿಸಿ ಬಳಿಕ ಮಾತನಾಡಿದ ಅವರು, ಕ್ಷೇತ್ರದ ಅಭಿವೃದ್ಧಿಗೆ ಎಂಎಲ್ಎ ಗ್ರಾಂಟ್ನಿಂದ 10 ಲಕ್ಷ ರೂಪಾಯಿ ಅನುದಾನವನ್ನು ನೀಡುವುದಾಗಿ ಭರವಸೆ ನೀಡಿದರು.
ಹಿರಿಯಕಲ್ ಒಂಜಿ ಪಾತೆರ ಮನ್ಪೆರೆ ಅನ್ ಮಸ್ತ್ ಕಡೆಟ್ಟು ಪೋಯಿನವಲ್ಕೆಂದೆ ತಂದೆಗೆ ತಕ್ಕ ಮಗ ಇಂಚೆಪ್ಪೊಡು ಒಂದು ಕೆಂಡ ಶರತಣ್ಣನ ಕೆಪ್ಪೊಡು ಒಂದು ಪನ್ಪುನೇನೆ ಓಲು ಪೋಂಡಲ ಪನ್ಪುನೇನೆ ಅನ್ಕೆಂದನೆ ಅಂಚಿತ್ನ ಒಂಜಿ ವ್ಯಕ್ತಿತ್ವದ ಸರಳ ಸಜ್ಜನಿಕೆದ ಅರ್ನ ಪಪ್ಪ ವಾ ರೀತಿಡ್ ನಂಗೆ ಮಾತೆರೆಗಳ ಆಶೀರ್ವಾದ ಮಂತೊಂದಿತ್ತೆರ ಪ್ರಾಯಶಃ ಹಿಡ್ದಲ ನಂಗೆ ಬಾರಿ ಒಂಜಿ ಪಂಡ ಅರ್ನೊಂಜಿ ಆರ ಅರೆಗೆ ಅರ್ನೊಟ್ಟಿಗೆ ಒಂಚೂರು ಪ್ರಾಯ ಎಂಕ್ಲೆಗ್ ಸಂಬಂಧ ಒಂಚೂರು ದೂರ ದಿಯರ ಆಪೆದನ್ ಪ್ರಾಯಡ್ ಅಣ್ಣ ಶರತಣ್ಣರನ್ನೊಟ್ಟಿಗೆ ಎಂಕ್ಲೆಗ್ ಅವು ಪ್ರಾಯ ಪೂರ ಒಂಜೇ ಇಪ್ಪುನೆ ಹಿಡ್ದಾದ್ ಅವು ಒಂಜಿ ಆ ಭಾವನೆ ಐನ ಪನ್ನೆ ಬಾಯಿಡ್ ಪನ್ನಿರ ಸಾಧ್ಯ ಅಜ್ಜಿ ಅಂಚಿತ್ನ ಒಂಜಿ ಭಾವನೆ ದೊಟ್ಟಿಗೆ ಒಂಜಿ ಯುವಕರಾದ ಧಾರ್ಮಿಕ ಕ್ಷೇತ್ರ ಎಂಚೆಪ್ಪೊಡು ಒಂದು ಪನ್ಪುನೆಕ್ ಶರತ್ತನ್ನೇರು ನಂಗೆ ಮಾತೆರೆಗಳ ಮಾದರಿಯಿಂದ ಪನ್ಪುನೇನೆ ನಾನು ಈ ಸಂದರ್ಭ ಪನೊಂದು. ಪ್ರಾಯಶಃ ಈ ವಿಜಯ ಗೋಪುರದ ವ್ಯವಸ್ಥೆದ ದೃಷ್ಟಿಡ್ ಏನಾದ್ರು ಕೈಡ್ದಾಲ ಕೊರಿಯರ್ ಒಂಚೂರು ಬಂಗ ಶಶಿಯಣ್ಣ ಎನ್ನ MLA grant ಹಿಡಿದು ಒಂಜಿ 10 ಲಕ್ಷ ರೂಪಾಯಿನ ಆ ಒಂಜಿ ವಿಜಯ ಗೋಪುರದ ವ್ಯವಸ್ಥೆ ಕೊರ್ಪುನಂಚಿನ ಕೆಲಸ ನಾನು ಮಲ್ಪೆ ಪನ್ಪಂಜಿನ ಪಾತೆ ನಾನು ಪನೊಂದು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಉದ್ಯಮಿ ಶಶಿಧರ್ ಶೆಟ್ಟಿ ನವಶಕ್ತಿ ಬರೋಡ ಅವರು, ಕೀರ್ತಿಶೇಷರಾದ ವಿಜಯರಾಘವ ಪಡವೆಟ್ನಾಯ ಅವರನ್ನ ನೆನೆದು ವಿಜಯರಾಘವ ಅವರ ಆಶೀರ್ವಾದದಿಂದ ಈ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗುವ ಅವಕಾಶ ಸಿಕ್ಕಿದೆ. ವಿಜಯರಾಘವ ಅವರ ನೆನಪಿಗೆ ರಾಜಗೋಪುರಕ್ಕೆ ವಿಜಯಗೋಪುರ ಎಂದು ಹೆಸರು ಇಟ್ಟಿರುವುದು ಸಂತೋಷದ ವಿಷಯ ಎಂದಿದ್ದಾರೆ.
ನಮಗೆ ದೇವರು ಕೊಟ್ಟಂಥ ಫಲಶ್ರುತಿಯನ್ನು ಪುನಃ ದೇವರಿಗೆ ಸಮರ್ಪಣೆ ಮಾಡುವಂಥ ಒಂದು ವಿಶೇಷ ಕಾಲ ಈಗ ನಮ್ಮ ಹತ್ರ ಬಂದಿದೆ. ಈಗಾಗಲೇ ಬ್ರಹ್ಮರಥವನ್ನು ಕೂಡ ನಮ್ಮ ಆತ್ಮೀಯ ಮಿತ್ರ ಅಂತ ಅಶೋಕಣ್ಣನವರ ಅಣ್ಣ ಅದನ್ನು ಸಮರ್ಪಣೆ ಮಾಡುವಂಥದ್ದು ನಮಗೆ ಬಹಳ ಸಂತೋಷವನ್ನು ತಂದಿದೆ. ಈಗಾಗಲೇ ತುಂಬ ದಾನಿಗಳು ಈ ಕಾರ್ಯಕ್ರಮವನ್ನು, ಈ ಕಟ್ಟಡದ ಈ ವಿಜಯಗೋಪುರವನ್ನು ನಿರ್ಮಿಸಿಕೊಡುವವರು, ಅದರ ಕೆಲಸವನ್ನು ವಹಿಸಿಕೊಂಡವರು ಗಣೇಶ್ ಅವರು, ಹರ್ಷೇಂದ್ರ ಅವರು. ಮೊದಲೇ ಹೇಳಿದ್ದಾರೆ, ನಾನು ಇದನ್ನು ಕಾಂಟ್ರಾಕ್ಟರ್ ಆಗಿ ಮಾಡೋದೇ ಇಲ್ಲ, ಒಬ್ಬ ಭಕ್ತನಾಗಿ ಈ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಮಾತನ್ನು ಮೊದಲಾಗಿ ಹೇಳಿದ್ದಾರೆ. ಅವರು ನನಗೆ ಗೊತ್ತಿದೆ, ಅವರು ನೀವು ಹೇಳಿದ ಸಮಯದಲ್ಲಿ ದೇವರ ಆಶೀರ್ವಾದ ಇದ್ದರೆ ಬ್ರಹ್ಮಕಲಶಕ್ಕೆ ಮುಂಚಿತವಾಗಿ ಒಂದು ತಿಂಗಳ ಮುಂಚೆ ಈ ಕಾರ್ಯಕ್ರಮ, ಈ ದೇವರ ವಿಜಯ ಗೋಪುರ ಅದು ನಿರ್ಮಾಣ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷವನ್ನು ಅದರ ಭಕ್ತಿಪೂರ್ವಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಈ ವಿಜಯ ಗೋಪುರ ಒಂದು ಅನ್ನುವಂಥದ್ದು ಭಾಳ ಬೇಗ ರೀತಿಯಲ್ಲಿ ನಾವು ಯಾವ ರೀತಿ ನಾವು ದನಿಗಳು ಅಂತ ಕರಿತಿದ್ದೋ ವಿಜಯರಾಘವ ಪಡವೆಟ್ನರನ್ನು, ಅವರ ನೆನಪು ಸದಾಕಾಲ ಉಳಿಯುವ ಹಾಗೆ ರಾಜಗೋಪುರಕ್ಕೆ ವಿಜಯಗೋಪುರ ಎನ್ನುವಂಥ ಹೆಸರಿಟ್ಟದ್ದು ಕೂಡ ನಮಗೆಲ್ರಿಗೂ ಭಾಳ ಸಂತೋಷವನ್ನು ತಂದೆ ಅಂತ ಕೂಡ ಹೇಳುತ್ತಾ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.